ನಮಸ್ಕಾರ ಕರುನಾಡು, ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ನಾನೊಂದು ಇವತ್ತು ವಿಶೇಷವಾದ ಕ್ಷೇತ್ರನ explore ಮಾಡೋಕ್ ಬಂದಿದ್ದೆ. ಅದ್ಯಾವ್ದಂದ್ರೆ ದಕ್ಷಿಣ ಕಾಶಿ ಅಂತರಗಂಗೆ ಕ್ಷೇತ್ರ ಕೋಲಾರ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ಈ ದೇವಸ್ಥಾನದ ಇತಿಹಾಸ ಹೇಳೋದಾದ್ರೆ ಈ ದೇವಸ್ಥಾನ ಸಾವಿರಾರು ವರ್ಷಕ್ಕೂ ಹಿಂದಿನ ಇತಿಹಾಸವನ್ನು ಹೊಂದಿರುತ್ತೆ. ಹಾಗೆ ದ್ವಾಪರ ಯುಗದಲ್ಲಿ ಮುಚುಕುಂದ ಎಂಬ ಮಹರ್ಷಿ ಇಲ್ಲಿ ತಪಸ್ ಮಾಡಿರ್ತಾರೆ. ಹಾಗೆ ಗಂಗಾ ಮಾತೆ ಸ್ವತಃ ಅಂತರ್ಗಂಗೆಯಾಗಿ ಇಲ್ಲಿ ಹರಿಯುವುದನ್ನು ಈಗಲೂ ನಾವು ನೋಡ್ಬೋದು. ಸೊ ಗೈಸ್, ನಾನು ಇಲ್ಲಿ ಬಂದದ್ ಮೇನ್ ಪಾಯಿಂಟ್ ಅಂತ ಅಂದ್ರೆ ಕಾಶಿಯಿಂದ ಬರುವ ಅಂತರ್ಗಂಗೆನ ನೋಡ್ಬೇಕಂತ. ಸೊ ನಾನ್ ನೋಡುದಲ್ದೆ ನಿಮ್ಗೂ ಸಹ ತೋರಿಸ್ತೀನಿ ನೋಡಿ.
ಈಗ ನಾನು ನಿಮ್ಗೆ ಸಂಪೂರ್ಣ ದೇವಸ್ಥಾನ ತೋರಿಸ್ತಾ ಹಾಗೆ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯನ್ನು ಹೇಳ್ತೇನೆ, ಕೇಳಿ. ದ್ವಾಪರ ಯುಗದಲ್ಲಿ ಮುಚುಕುಂದ ಎಂಬ ಮಹರ್ಷಿಗಳು ಇಲ್ಲಿ ತಪಸ್ ಮಾಡ್ತಾ ಇರ್ತಾರೆ. ಆಗ ದ್ವಾಪರ ಯುಗದ ಅಂತ್ಯ ಆಗಿ ಕಲಿಯುಗದ ಆರಂಭದ ಸಮಯ. ಆಗ ಕಾಲನೇಮಿ ಎಂಬ ದೈವ ಅಸುರನಿಂದ ಶ್ರೀಕೃಷ್ಣನ ಸಂಹಾರ ಅಂತ ಇರುತ್ತೆ. ಶ್ರೀಕೃಷ್ಣ ಸಂಪೂರ್ಣ ಭೂಮಂಡಲದಲ್ಲಿ ಎಲ್ಲ ಕಡೆಯೂ ಅಡಗಿಕೊಳ್ಳೋಕೆ ಜಾಗ ಹುಡುಕರು ಎಲ್ಲಿ ಸಿಗುವುದಿಲ್ಲ. ಆಗ ಮುಚುಕುಂದ ಮಹರ್ಷಿಗಳು ತಪಸ್ ಮಾಡುವುದನ್ನು ಶ್ರೀಕೃಷ್ಣನು ನೋಡ್ತಾನೆ. ಆನಂತರ ಶ್ರೀಕೃಷ್ಣ ಏನ್ ಮಾಡ್ತಾನೆ ಅಂದ್ರೆ ಮುಚುಕುಂದ ಮಹರ್ಷಿಗಳ ಹಿಂಭಾಗಕ್ಕೆ ಹೋಗಿ ಅಡಗಿಕೊಳ್ತಾನೆ. ಆನಂತರ ಶ್ರೀಕೃಷ್ಣನನ್ನು ಹಿಂಬಾಲಿಸಿ ಬಂದ ಕಾಲನೇಮಿ ಎಂಬ ಅಸುರನು ಮುಚುಕುಂದ ಮಹರ್ಷಿಗಳ ಜ್ಞಾನವನ್ನು ಭಂಗ ಮಾಡ್ತಾನೆ. ತನ್ನ ತಪಸ್ಸು ಭಂಗ ಆಯಿತೆಂದು ಸಿಟ್ಟಿನಿಂದ ಮಹರ್ಷಿಗಳು ಕಣ್ಣು ಬಿಡುತ್ತಾರೆ. ಅವರ ಕಣ್ಣಿನ ಪ್ರಕಾಶದಿಂದ ಆ ಅಸುರನ ವಧೆಯಾಗುತ್ತದೆ. ಆನಂತರ ಅವರು ಕೃಷ್ಣನಲ್ಲಿ ಪ್ರಾರ್ಥಿಸುತ್ತಾನೆ, ಕೃಷ್ಣ ಏನಪ್ಪ ನಿನ್ನ ಲೀಲೆ ಅಂತ. ಆನಂತರ ಶ್ರೀಕೃಷ್ಣನು ಮುಂದೆ ಬಂದು ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಅಂತರಗಂಗೆ ಕ್ಷೇತ್ರ ಮಾಡಬೇಕಂತ ಹೇಳ್ತಾನೆ. ಆ ನಂತರ ಈ ಕ್ಷೇತ್ರದ ಸ್ಥಾಪನೆ ಆಗುತ್ತೆ. ಇದಾಗಿರುತ್ತೆ ಈ ಕ್ಷೇತ್ರದ ಹಿನ್ನೆಲೆ.
ಸೊ ಗೈಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇನ್ನು ಇನ್ನೂ ಹೊಸ ಹೊಸ ವಿಡಿಯೋ ತರ್ತಾ ಇರುತ್ತೆ. ಮುಂದಿನ ವಿಡಿಯೋದಂಗೆ ಸಿಗುವ. ಬಾಯ್ ಬಾಯ್.